ಆತ್ಮೀಯ ವಿದ್ಯಾರ್ಥಿಗಳೇ, Aradhya tutorial digital classes YouTube ಚಾನಲ್ಗೆ ತಮಗೆಲ್ಲರಿಗೂ ಮತ್ತೊಮ್ಮೆ ಪ್ರೀತಿಯ ಸ್ವಾಗತವನ್ನು ಕೋರುತ್ತಾ, 10ನೇ ತರಗತಿಯ ಗಣಿತದ ಸಮಾಂತರ ಶ್ರೇಣಿಗಳು ಈ ಪಾಠದಲ್ಲಿನ ಒಂದು ಅನ್ವಯ ಪ್ರಶ್ನೆಯ ಪರಿಹಾರವನ್ನ ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಅನ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ತಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನ ಪ್ರೆಸ್ ಮಾಡುವ ಮುಖಾಂತರ ನಮ್ಮ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಶನ್ ತಾವು ಪಡೆದುಕೊಳ್ಬಹುದು. ಅದೇ ರೀತಿ ಈ ಒಂದು ವಿಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ನಮ್ಮ ಆ್ಯಪ್ನ ಲಿಂಕ್ ಅನ್ನ ಕೊಟ್ಟಿರ್ತೇನೆ. ಆರಾಧ್ಯ ಟ್ಯುಟೋರಿಯಲ್ ಆ Play store ನಲ್ಲಿ ಹೋಗಿ ಆರಾಧ್ಯ ಟ್ಯುಟೋರಿಯಲ್ ಅಂತ ಸರ್ಚ್ ಮಾಡಿದ್ರೆ ನಮ್ಮ ಒಂದು ಆ್ಯಪ್ ಅನ್ನ ಬರುತ್ತೆ. ಆ ಆ್ಯಪ್ ನಲ್ಲಿ ತಮ್ಗೆ ಬೇಕಾದಂತ ಕೋರ್ಸ್ಗಳನ್ನ ತಾವು ಪಡೆದುಕೊಳ್ಬಹುದು ಅಂತ ಹೇಳುತ್ತಾ, ಈ ಒಂದು ವಿಡಿಯೋದ ಈ ಒಂದು ಸಮಾಂತರ ಶ್ರೇಣಿಯ ಪರಿಹಾರವನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಪ್ರಶ್ನೆ: ಒಂದು ಸಮಾಂತರ ಶ್ರೇಣಿಯಲ್ಲಿ ಎಂ ಮತ್ತು ಎನ್ ಪದಗಳ ಮೊತ್ತಗಳ ಅನುಪಾತವು m² ಅನುಪಾತ n² ಆಗಿದೆ. ಹಾಗಾದ್ರೆ ಎಂ ಮತ್ತು ಎನ್ ಪದಗಳ ಅನುಪಾತವು 2m - 1 2n - 1 ಎಂದು ಸಾಧಿಸಿ. English version: the ratio of the sum of the m and n term of an AP is m square ratio n square. Show that the ratio of mth and nth term is 2m minus 1 ratio 2n minus 1 ಅಂತೇಳಿ ಈ ರೀತಿ ನಾವು ಸಾಧನೆಯನ್ನು ಮಾಡಿ ತೋರಿಸ್ಬೇಕು. ಇದರಲ್ಲಿ ಇದ್ರ ಪರಿಹಾರವನ್ನು ನೋಡೋಣ. ಕೊಟ್ಟಂತ ದತ್ತಾಂಶಗಳು ಅಂದ್ರೆ ಸಮಾಂತರ ಶ್ರೇಣಿಗಳ ಮೊತ್ತ ಎಸ್ ಎಂ ಭಾಗಿಲೆ ಎಸ್ ಎನ್ ಅನ್ನೋದು ಎಂ ಸ್ಕ್ವೇರ್ ಭಾಗಿಲೆ ಎನ್ ಸ್ಕ್ವೇರ್ ಅಂತ ಕೊಟ್ಟಿದ್ದಾರೆ. ಇದನ್ನ ಎಸ್ ಎಂ ಅನ್ನೋದು ಎಂ ಭಾಗಿಲೆ 2 2a plus n m minus 1 into d divide by n ಭಾಗಿಲೆ 2 2a plus n minus 1 into d. ಇದನ್ನ ಎಂ ಸ್ಕ್ವೇರ್ ಭಾಗಿಲೆ ಎನ್ ಸ್ಕ್ವೇರ್ಗೆ ಈಕ್ವಲ್ ಆಗುತ್ತೆ. ಇಲ್ಲಿ 2 2 ಕ್ಯಾನ್ಸಲ್ ಆಯಿತು, ಎನ್ ಒಂದ್ ಎನ್ ಕ್ಯಾನ್ಸಲ್ ಆಯಿತು, ಎಂ ಎಂ ಅನ್ನ ಕ್ಯಾನ್ಸಲ್ ಆಯಿತು. ಉಳಿದಂತ ಭಾಗಕ್ಕೆ ಓರೆ ಗುಣಾಕಾರನ ಮಾಡ್ಬೇಕು ನಾವು. ಇಲ್ಲಿ ಓರೆ ಗುಣಾಕಾರವನ್ನ ಎನ್ ನಿಂದ ಈ ಟರ್ಮಿಗೆ, ಎಂ ನಿಂದ ಈ ಟರ್ಮಿಗೆ ಗುಣಾಕಾರ ಮಾಡಿದಾಗ 2a plus m minus 1 into d ಈ ಹೋಲ್ ಟರ್ಮಿಗೆ ಎನ್ ನಿಂದ ಗುಣಿಸ್ಬೇಕು, ಎನ್ ನಿಂದ ಈಕ್ವಲ್ಸ್ ಟು ಇಲ್ಲಿ 2a plus n minus 1 into d ಈ ಹೋಲ್ ಟರ್ಮಿಗೆ ಎಂ ನಿಂದ ಗುಣಿಸ್ಬೇಕು. ಇದು ಎನ್, ಇದು ಎಂ ನಿಂದ ಗುಣಿಸಿದಾಗ ಟರ್ಮಿಗೆ ಗುಣಿಸಿದಾಗ 2a n plus m minus 1 into d n equals to ಇಲ್ಲಿ 2a plus m ನಿಂದ ಗುಣಿಸಿದಾಗ n minus 1 into d m ಈ ರೀತಿ ಬರ್ತದ. ಇಲ್ಲಿ ಎಂ ಅನ್ನೋದು ಬೇಕು, ಎಂ 2a m plus n minus 1 into d m ಅನ್ನೋದು ಬಂತು. ಇಲ್ಲಿ 2an ಅಂತ ಹೇಳಿದೆ, ಇಲ್ಲಿ 2am ಅನ್ನೋದಿದೆ. ಈ 2am ಅನ್ನೋದು LHS side ಅನ್ನು ಶಿಫ್ಟ್ ಮಾಡ್ತೀನಿ. ಶಿಫ್ಟ್ ಮಾಡಿದಾಗ ಅದನ್ನು ಏನಾಗ್ತದೆ ಅನ್ನೋದು ನೋಡ್ರಿ. 2an minus 2a 2am. ಈ ಟರ್ಮನ್ನು LHS side shift ಮಾಡೀನಿ, ಈ ಟರ್ಮನ್ನು LHS side ಅದೇ ರೀತಿ ಇಟ್ಕೊಂಡೀನಿ. ಮೈನಸ್ ಅಂತ ಹೇಳಾಯ್ತು, ಈಕ್ವಲ್ಸ್ ಟು ಇದನ್ನು n minus 1 into dm minus ಈ ಹೋಲ್ ಟರ್ಮನ್ನು ಆ ಕಡೆ ಕಳಿಸಿದಾಗ ಮೈನಸ್ ಅನ್ನೋದಾಗ್ತದೆ, ಮೈನಸ್ m minus 1 into dn. ಇಲ್ಲಿ ತಾವು ಅಬ್ಸರ್ವ್ ಮಾಡ್ಬೋದು, ಡಿ ಮತ್ತು ಡಿ ಅನ್ನೋದು ಕಾಮನ್ ತೆಗಿತೀನಿ ನಾನು. ಇವೆರಡರಲ್ಲಿ 2a ಅನ್ನೋದು ಕಾಮನ್ ತೆಗಿತೀನಿ. 2a common ತೆಗೆದಾಗ n minus m ಅನ್ನೋದು ಬಂತು, ಈಕ್ವಲ್ಸ್ ಟು ಇಲ್ಲಿ ಡಿ ಅನ್ನು ಕಾಮನ್ ತೆಗೆದಾಗ ಉಳಿದಂಥ ಟರ್ಮು n minus 1 into m ಅನ್ನೋದು ಉಳಿತು, ಮೈನಸ್ m minus 1 into n ಅನ್ನೋದು ಉಳಿತು. ಇಲ್ಲಿ 2a into n minus m equals to d as it is ಬರ್ಕೊಂಡಿನಿ. ಇದನ್ನು ಮಲ್ಟಿಪ್ಲೈ ಮಾಡಿದಾಗ m into n m n minus m, ಇದನ್ನು ಇಲ್ಲಿ ಮಲ್ಟಿಪ್ಲೈ ಮಾಡೋಣ ಮೊದಲ n into m m n minus minus ಇದು n ಮೈನಸ್ n, ನಂತರ 2a into n minus m equals to d into m n minus m, ಇದು minus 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 m n minus into minus plus n. ಇಲ್ಲಿ ತಾವು ಅಬ್ಸರ್ವ್ ಮಾಡ್ಬೋದು, minus m n plus m n ಅನ್ನು ಕ್ಯಾನ್ಸಲ್ ಆಯಿತು. ನಂತರ ಉಳಿತೇನೆ ಇಲ್ಲಿ ಪ್ಲಸ್ ಎನ್ ಅನ್ನೋದು ಉಳಿತು, ಮೈನಸ್ ಎಂ. ಅಂದ್ರೆ ಇದು ಯಾವ ರೀತಿ ಆಗ್ತದ ಅಂದ್ರೆ ಇಲ್ಲಿ ಬರಿತೀನಿ ನಾನು ಸಣ್ಣ ಅಕ್ಷರದಲ್ಲಿ ಎನ್ ಮೈನಸ್ ಎಂ ಅಂತ ಹೇಳಿ ಆಗ್ತದ. ಈ ಎನ್ ಮೈನಸ್ ಎಂ ಇದು ಎನ್ ಮೈನಸ್ ಎಂ ಅನ್ನ ಕ್ಯಾನ್ಸಲ್ ಆಯಿತು, ಉಳಿತೇನು 2a equals to d, ಅಂದ್ರೆ ಡಿ ಈಕ್ವಲ್ಸ್ ಟು 2aಗೆ ಸಮ ಬಂತು. ನಾವು ಏನನ್ನ ಸಾಧಿಸಬೇಕಾಗಿದೆ? ಸಮಾಂತರ ಶ್ರೇಣಿಯ ಎನ್ನನೇ ಪದ, ಎಮ್ಮನೇ ಪದ ಮತ್ತು ಎನ್ನನೇ ಪದ ಅಂದ್ರೆ ಟಿ ಎಂ ಭಾಗಿಲೆ ಟಿ ಎನ್ ಅಥವಾ ಎ ಎನ್ ಅಥವಾ ಎ ಎಂ ಅಂತ ಹೇಳಿ ತಗೊಳ್ಬೋದು. ಈಕ್ವಲ್ಸ್ ಟು ಸಮಾಂತರ ಶ್ರೇಣಿಯ ಪದಗಳ ಮೊತ್ತ, ಪದಗಳ ಸಂಖ್ಯೆ ಎ ಪ್ಲಸ್ ಎಂ ಇದ್ರೆ ಎಂ ಮೈನಸ್ 1 ಇಂಟು ಡಿ ಭಾಗಿಲೆ ಎ ಪ್ಲಸ್ ಎನ್ ಮೈನಸ್ 1 into D. ಇಲ್ಲಿ ಆ ಡಿ ವ್ಯಾಲ್ಯೂಸ್ ಅನ್ನ ಪುಟ್ ಮಾಡಬೇಕು. ಡಿ ವ್ಯಾಲ್ಯೂ ಎಷ್ಟು ಸಿಕ್ಕಿದೆ? 2a ಅಂತ ಹೇಳಿ ಸಿಕ್ಕಿದೆ. ನಾನು ಇಲ್ಲಿ ಬರಿತೀನಿ, ಇದು a plus a plus m minus 1 d ಅಂತಂದ್ರೆ 2a ಭಾಗಿಲೆ ಎ ಪ್ಲಸ್ ಎನ್ ಮೈನಸ್ 1 D ಅಂತಂದ್ರೆ 2a. ಬಹಳಷ್ಟು ವಿದ್ಯಾರ್ಥಿಗಳು ಇಲ್ಲಿ ತಪ್ಪು ಮಾಡ್ತಾರೆ, 2a 2a cancel ಆಯ್ತು ಅಂತೇಳಿ. ಅಲ್ಲಿ ಕ್ಯಾನ್ಸಲ್ ಆಗಲ್ಲ, ಮೊದಲು ನಾವು ಮಲ್ಟಿಪ್ಲೈ ಅನ್ನ ಮಾಡಬೇಕು. ಮಲ್ಟಿಪ್ಲೈ ಮಾಡಿದ ನಂತರ ಅದ್ರ ಪರಿಹಾರವನ್ನ ಕಂಡುಕೊಳ್ಬೇಕು. ಇಲ್ಲಿ ಎ ಪ್ಲಸ್ ಇದನ್ನು ಗುಣಿಸಿದಾಗ 2am minus 2a ಭಾಗಿಲೆ ಎ ಪ್ಲಸ್ 2an 2an minus 2a. ತಾವು ಅಬ್ಸರ್ವ್ ಮಾಡ್ಬೋದು, ಮೈನಸ್ 2a ಇಲ್ಲಿ ಎ, ಅದನ್ನು ಮೈನಸ್ ಮಾಡಿದಾಗ 2am ಅನ್ನೋದು ಉಳಿತು, 2am ಈ 2a ನಲ್ಲಿ ಒಂದು ಎ ಅನ್ನು ಹೋದ್ರ ಬರೀ ಎ ಅನ್ನೋದು ಉಳಿತು, ಭಾಗಿಲೆ 2an minus A. ಈ ರೀತಿ ಅಂದ್ರೆ ಮೈನಸ್ 2a ನಲ್ಲಿ ಒಂದು ಎ ಅನ್ನು ಹೋದ್ರ ಮೊದಲು ಬರೀ ಎ ಅನ್ನೋದು ಉಳಿತು.
ಇವಾಗ ಇದನ್ನು ಲಾಸ್ಟ್ ಸ್ಟೆಪ್ನಲ್ಲಿ ನಾವು ಬಿಡಿಸ್ಬೋದು. ಕೊನೆಯದಾಗಿ ಇಲ್ಲಿ ಎ ಅನ್ನು ಕಾಮನ್ ತೆಗಿತೀನಿ. ಎ ಕಾಮನ್ ತೆಗೆದಾಗ ಉಳಿತೇನು? ಎರಡು ಎಂ ಮೈನಸ್ ಒಂದನ್ನು ಉಳಿತು, ಭಾಗಿಲೆ ಎ ಅನ್ನು ಕಾಮನ್ ತೆಗೆದಾಗ ಎರಡು ಎನ್ ಮೈನಸ್ ಒಂದನ್ನು ಉಳಿತು. ಎ ಎ ಅನ್ನು ಕ್ಯಾನ್ಸಲ್ ಆಯಿತು. ನಮಗೆ ಸಾಧಿಸಬೇಕಾಗಿದ್ದು ಟಿ ಎಂ ಭಾಗಿಲೆ ಟಿ ಎನ್, ಅಂದ್ರೆ ಸಮಾಂತರ ಶ್ರೇಣಿಯ ಎಂ ನೇ ಪದ ಮತ್ತು ಎನ್ ನೇ ಪದಗಳ ಅನುಪಾತ ಎರಡು ಎಂ ಮೈನಸ್ ಒಂದು ಭಾಗಿಲೆ ಎರಡು ಎನ್ ಮೈನಸ್ ಒಂದು. ಇದನ್ನೇ ಸಾಧಿಸಬೇಕಿತ್ತು. ಈ ರೀತಿ ನಾವು ಸಾಧಿಸಿದ್ದೇವೆ. ವಿದ್ಯಾರ್ಥಿಗಳೇ, ಇಂಥ ಅನೇಕ ಪ್ರಶ್ನೆಗಳು ತಾವು ಕಮೆಂಟನ್ನು ಮಾಡ್ಬೋದು. ಅಂತ ಉತ್ತರವನ್ನು ನಾನು ಕೊಡಲು ನನ್ನ ವಿಡಿಯೋಸ್ನಲ್ಲೂ ಕೊಡಲು ಪ್ರಯತ್ನವನ್ನು ಮಾಡ್ತೇನೆ. ವಿಡಿಯೋನ ಇಷ್ಟ ಆದರೆ ನಮ್ಮ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.